Hi friends, welcome back to YouTube channel Gruha Sangatiಗೆ. ಯಾರೆಲ್ಲ ವೀಡಿಯೋಸ್ಗಳನ್ನ ನೋಡ್ತಿದ್ದೀರೋ ಆದಷ್ಟು ಬೇಗ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಹನುಮ ಜಯಂತಿ ಬಗ್ಗೆ ವಿಶೇಷವಾದ ಮಾಹಿತಿನ ನೀಡ್ತಾ ಇದ್ದೀನಿ. ಆದಷ್ಟು ಬೇಗ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನೂ ಹೆಚ್ಚಿನ ಮಾಹಿತಿಗೋಸ್ಕರ ಬೆಲ್ ಬಟನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಈ ವರ್ಷ ಏಪ್ರಿಲ್ 12ರಂದು ಹನುಮ ಜಯಂತಿ ಅದ್ಧೂರಿಯಾಗಿ ಆಚರಿಸಲಾಗುವುದು. ಈ ದಿನ ಹನುಮಂತನ ಪೂಜೆ, ಧ್ಯಾನ ಮತ್ತು ಉಪವಾಸಗಳನ್ನು ಮಾಡುವುದರಿಂದ ತುಂಬಾ ಶುಭ ಫಲ ದೊರೆಯುತ್ತೆ ಅಂತ ಹೇಳಲಾಗಿದೆ. ಮಾಂಸಾಹಾರ, ಮದ್ಯಪಾನ ಮತ್ತು ಪ್ರಾಣಿಗಳಿಗೆ ಹಾನಿ ಮಾಡುವುದನ್ನು ತಪ್ಪಿಸಬೇಕು. ಶಾಂತಿಯುತ ಜೀವನಕ್ಕಾಗಿ ಈ ದಿನ ಆಚರಣೆಗಳು ಬಹಳ ಮುಖ್ಯ ಅಂತ ಹೇಳಲಾಗಿದೆ. ಹನುಮಂತನ ಆಶೀರ್ವಾದಕ್ಕಾಗಿ ಭಕ್ತಿಯಿಂದ ಪೂಜಿಸಿ ಮತ್ತು ಶ್ರದ್ಧೆ ಭಕ್ತಿಯಿಂದ ಹನುಮಂತನ ಅನ್ನು ಆರಾಧಿಸಿಕೊಂಡರೆ ತುಂಬಾ ಉತ್ತಮ ಅಂತ ಹೇಳಲಾಗಿದೆ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಹನುಮ ಜಯಂತಿಯಲ್ಲಿ ಯಾವೆಲ್ಲ ತಪ್ಪುಗಳನ್ನು ಮಾಡಬೇಕು ಇಲ್ಲ ಮಾಡಬಾರದು ಎಂಬುದನ್ನು ನಮ್ಮ ವಿಡಿಯೋದ ಮುಖಾಂತರ ನಿಮಗೆ ತಿಳಿಸುತ್ತಿದ್ದೇನೆ. ಈ ವರ್ಷ ಏಪ್ರಿಲ್ 12ರಂದು ಹನುಮ ಜಯಂತಿ ವಿಶೇಷ ಮಹತ್ವಪೂರ್ಣವಾದವಾಗಿ ಬಂದಿದೆ. ಹನುಮ ಜಯಂತಿಯಂದು ಶನಿವಾರ ಬಂದಿರುವ ಕಾರಣ ಯಾವುದೇ ಕಾರಣಕ್ಕೂ ಈ ದಿನ ನೀವು ಅಪ್ಪಿತಪ್ಪಿಯೂ ಯಾವುದೇ ಈ ಕೆಲಸಗಳನ್ನು ಮಾಡಲೇಬಾರದು ಹಾಗೂ ಏನೆಲ್ಲ ಮಾಡಿದರೆ ಉತ್ತಮ ಎಂಬುದನ್ನಾಗಿ ತಿಳಿಸಿಕೊಡುತ್ತಿದ್ದೇನೆ. ಇಂದು ನೀವು ವಿಶೇಷವಾಗಿ ಈ ವರ್ಷ ಹನುಮ ಜಯಂತಿ ಏಪ್ರಿಲ್ 12ಕ್ಕೆ ಬಂದಿದೆ. ಭಾರತೀಯ ಪುರಾಣಗಳಲ್ಲಿ ಹನುಮಂತನನ್ನು ನಂಬಿಕೆ ಮತ್ತು ಭಕ್ತಿಯ ಉದಾಹರಣೆ ಎಂದು ಪರಿಗಣಿಸಲಾಗಿದೆ. ಅವನನ್ನು ಆಂಜನೇಯ, ಹನುಮಾನ್ ಮತ್ತು ಮಾರುತಿ ಮುಂತಾದ ವಿವಿಧ ಹೆಸರುಗಳನ್ನು ನಾನಾ ಹೆಸರುಗಳಲ್ಲಿ ಕರೆಯಲ್ಪಡುತ್ತಾರೆ. ಶೈವ ಸಾಂಪ್ರದಾಯಿಕ ವಾಯುವಿನ ಮಗನಾದ ಹನುಮಂತನು ಶಿವನಿಗೆ ಸಮಾನ ಎಂದು ಪರಿಗಣಿಸಲಾಗಿದೆ. ಇದಲ್ಲದೆ ಹನುಮಂತ ಜಯಂತಿಯಂದು ಹುಣ್ಣಿಮೆ ಬರುವುದರಿಂದ ಅದು ಆ ದಿನ ಬೆಳಗ್ಗೆ 3:21ಕ್ಕೆ ಪ್ರಾರಂಭವಾಗಿ ಭಾನುವಾರ ಏಪ್ರಿಲ್ 13 ಬೆಳಗ್ಗೆ 5:51ಕ್ಕೆ ಕೊನೆಗೊಳ್ಳುತ್ತದೆ. ಈ ದಿನ ನಾವು ಏನು ಮಾಡಬೇಕು ಮತ್ತು ಏನು ಮಾಡಬಾರದು ಎಂಬುದನ್ನು ವಿಶೇಷವಾಗಿ ತಿಳಿದುಕೊಳ್ಳೋಣ. ಈ ದಿನ ತುಂಬಾ ವಿಶೇಷವಾದ ಮುಹೂರ್ತವಾಗಿದೆ. ಅಂದಿನ ದಿನ ನೀವು ಶ್ರದ್ಧಾಭಕ್ತಿಯಿಂದ ಆಂಜನೇಯನನ್ನು ಒಲಿಸಿಕೊಳ್ಳುವ ಸಾಕಷ್ಟು ಪ್ರಯತ್ನಗಳನ್ನು ಮಾಡಿಕೊಂಡರೆ ಆಂಜನೇಯವು ಸಕಲ ಸಂಕಷ್ಟ ಪರಿಹಾರ ಕೊಡುತ್ತಾನೆ ಎಂಬುದು ನಂಬಿಕೆ ಇದೆ. ವರ್ಷದಲ್ಲಿ ಆಂಜನೇಯನ ಜಯಂತಿ ಅಂದರೆ ಆಂಜನೇಯ ಹುಟ್ಟಿದ ದಿವಸದಲ್ಲಿ ಶೈವಪುತ್ರನಾದ ಆಂಜನೇಯನು ಅಂದಿನ ದಿನ ನೀವು ಆಂಜನೇಯನನ್ನು ಒಲಿಸಿಕೊಂಡರೆ ಆಂಜನೇಯ ಸಕಲ ಕಷ್ಟಗಳು ಪರಿಹಾರ ಮಾಡುತ್ತಾನೆ ಎಂಬುದು ನಂಬಿಕೆ ಇದೆ. ಬನ್ನಿ, ಏನೆಲ್ಲ ಮಾಡಬೇಕು ಏನೆಲ್ಲ ಮಾಡಬಾರದು ಎಂಬುದನ್ನು ತಿಳಿದುಕೊಳ್ಳೋಣ. ಹನುಮ ಜಯಂತಿಯಂದು ಏನು ಮಾಡಬೇಕು ಎಂಬುದನ್ನು ತಿಳಿಯೋಣ. ಹನುಮ ಜಯಂತಿ ದಿನ ಹನುಮಂತನ ಸಂಕೇತವೆಂದು ಪರಿಗಣಿಸಲಾದ ಮಂಗಗಳಿಗೆ ಬೆಲ್ಲವನ್ನು ತಿನ್ನಿಸುವುದು ಹನುಮಾನ್ ಜಯಂತಿಯ ದಿನದಂದು ಬಹಳ ಪವಿತ್ರವೆಂದು ಪರಿಗಣಿಸಲಾಗಿದೆ. ಅದೇ ರೀತಿ ನೀವು ಹಣ್ಣು ಅಥವಾ ಯಾವುದೇ ಆಹಾರವನ್ನು ನೀಡಬಹುದು. ಈ ದಿನದಂದು ಹಣ, ಆಹಾರ ಮತ್ತು ಬಟ್ಟೆಗಳನ್ನು ದಾನ ಮಾಡುವುದು ತುಂಬಾ ಶುಭ ಫಲ ಸಿಗುತ್ತೆ ಅಂತ ಹೇಳಲಾಗಿದೆ. ಇದು ಸಮಸ್ಯೆಗಳು ನಿವಾರಿಸುತ್ತೆ ಮತ್ತು ಶಾಂತಿಯುತ ಜೀವನ ನಿಮ್ಮದಾಗುತ್ತೆ ಎಂಬುದು ಹೇಳಲಾಗಿದೆ ಎಂದು ನಂಬಲಾಗುತ್ತದೆ. ಹನುಮಂತ ಜಯಂತಿಯಂದು ಉಪವಾಸ ಮಾಡುವ ಬ್ರಹ್ಮಚರ್ಯವನ್ನು ಪಾಲಿಸಬೇಕು ಎಂದು ಹೇಳಲಾಗಿದೆ. ಅಲ್ಲದೆ ದೇವಸ್ಥಾನದಲ್ಲಿ ಅಥವಾ ಮನೆಯಲ್ಲಿ ಹನುಮಂತನ ಪೂಜಿಸಿ ಆರಾಧಿಸಿ ತುಪ್ಪ ಅಥವಾ ಎಳ್ಳೆಣ್ಣೆಯ ದೀಪ ಹಚ್ಚಿಸಿದರೆ ಉತ್ತಮ ಅಂತ ಹೇಳಲಾಗಿದೆ. ಅಂದಿನ ದಿನ ನೀವು ಹನುಮಾನ್ ಚಾಲೀಸವನ್ನು ಪಠಿಸುವುದರಿಂದ ತುಂಬಾ ಶುಭಕರ, ಶುಭ ಲಾಭ ಸಿಗುತ್ತೆ ಅಂತ ಹೇಳಲಾಗಿದೆ. ಹನುಮ ಜಯಂತಿ ದಿನ ನೀವು ಇಷ್ಟೆಲ್ಲ ಮಾಡಿದರೆ ತುಂಬಾ ಉತ್ತಮ ಮತ್ತು ಒಳ್ಳೆಯದಾಗುತ್ತೆ ಎನ್ನುವುದನ್ನು ಹೇಳಲಾಗಿದೆ. ಹನುಮ ಜಯಂತಿ ಸಂಕೇತವೆಂದೇ ಪರಿಗಣಿಸಲ ಮಂಗಗಳಿಗೆ ವಿಶೇಷವಾಗಿ ಆಹಾರವನ್ನು ನೀವು ನೀಡುವುದರಿಂದ ಬಾಳೆಹಣ್ಣು ಅಥವಾ ಬೆಲ್ಲದಿಂದ ಮಾಡುವ ಪದಾರ್ಥವನ್ನು ನೀವು ಹಣ್ಣುಗಳು ಅಥವಾ ಶ್ರೀ ಮಂಗಗಳಿಗೆ ನೀಡುವುದರಿಂದ ಸಾಕ್ಷಾತ್ ಆಂಜನೇಯನೇ ನಿಮಗೆ ನಿಮ್ಮ ಕಷ್ಟಕ್ಕೆಲ್ಲ ಪರಿಹಾರ ನೀಡುತ್ತಾನೆ ಎಂಬುದನ್ನು ಹೇಳಲಾಗಿದೆ. ಹನುಮ ಜಯಂತಿಯಂದು ಏನು ಮಾಡಬಾರದು ವಿಶೇಷವಾಗಿ ಎಂಬುದನ್ನು ತಿಳಿಸಿಕೊಡ್ತೇನೆ. ಹನುಮ ಜಯಂತಿಯಂದು ಮಾಂಸಾಹಾರ ಸೇವಿಸಬಾರದು. ಯಾವುದೇ ಕಾರಣಕ್ಕೂ ಮಾಂಸವನ್ನು ನೀವು ಮನೆಗೆ ತಂದು ಬೇಯಿಸಿ ತಿನ್ನುವುದರಿಂದ ತುಂಬಾ ಅಪಶಕುನ. ಅಂದಿನ ವರ್ಷಕ್ಕೊಮ್ಮೆ ಹುಟ್ಟಿದ ದಿವಸದಲ್ಲಿ ನೀವು ಶ್ರದ್ಧಾಭಕ್ತಿಯಿಂದ ಆಂಜನೇಯನನ್ನು ಪ್ರಾರ್ಥಿಸಿದರೆ ತುಂಬಾ ಉತ್ತಮ ಆಗುತ್ತೆ ಅಂತ ಹೇಳಲಾಗಿದೆ. ಯಾವುದೇ ಕಾರಣಕ್ಕೂ ಯಾವುದೇ ಪ್ರಾಣಿಗೂ ತೊಂದರೆ ನೀಡಬಾರದು ಅಥವಾ ಹಾನಿ ಮಾಡಬಾರದು ಎಂಬುದಾಗಿ ಶಾಸ್ತ್ರದಲ್ಲಿ ಇದೆ. ಹನುಮಾನ್ ಜಯಂತಿಯಂದು ಮತ್ತು ಮದ್ಯ ಅಥವಾ ಮಾದಕ ದ್ರವ್ಯಗಳನ್ನು ಬಳಸಬಾರದು. ಈ ದಿನ ಯಾರೊಂದಿಗೂ ಜಗಳವಾಡಬಾರದು ಅಥವಾ ನಿಂದನೆಯೆಂದು ಮಾಡಲೇಬಾರದು. ಉಪವಾಸ ಮಾಡುವವರು ಕಾರ್ಯಗಳನ್ನು ಸರಿಯಾಗಿ ನಿರ್ವಹಿಸಬೇಕು. ನೀವು ಈ ಕೆಲಸಗಳು ಸರಿಯಾದ ತಿಳುವಳಿಕೆಯಿಂದ ಮಾಡಿದರೆ ಹನುಮಂತನು ನಿಮಗೆ ಜೀವನದಲ್ಲಿ ಅನೇಕ ಪ್ರಯೋಜನಗಳನ್ನು ನೀಡುತ್ತಾನೆ. ತುಂಬ ಒಳ್ಳೆಯ ಶುಭ ಕಾಲ, ಶುಭ ಲಾಭ ಮತ್ತು ಶುಭ ಆಶೀರ್ವಾದದೊಂದಿಗೆ ಹನುಮಂತನ ಆಶೀರ್ವಾದದಿಂದ ನಿಮ್ಮ ಏಳಿಗೆ ಆಗುತ್ತೆ ಎಂಬುದಾಗಿ ತಿಳಿಸಿದೆ. ಇಂದಿನ ದಿನ ತುಂಬಾ ಮಹತ್ವಪೂರ್ಣವಾದದ್ದು. ಇಂದಿನ ದಿನ ಏನು ಮಾಡಬೇಕು, ಏನು ಮಾಡಬಾರದು ಎಂಬುದನ್ನು ತಿಳಿಸಿದ್ದೇನೆ. ಆದಷ್ಟು ಬೇಗ ಆ ಕೋತಿಗಳಿಗೆ ಅಥವಾ ಹನುಮಂತನ ಹೋಗಿ ದೇವಸ್ಥಾನಕ್ಕೆ ಹೋಗಿ ಹಣ್ಣು ಹಂಪಲು ಮತ್ತು ಬೆಲ್ಲದಿಂದ ಮಾಡಿದ ಪದಾರ್ಥ ಹಾಗೂ ಬಾಳೆಹಣ್ಣುಗಳನ್ನು ನೀಡಿ ಬಂದರೆ ತುಂಬಾ ಉತ್ತಮ ಅಂತ ಹೇಳಲಾಗಿದೆ. ಆ ದಿನ ಏನು ಮಾಡಬಾರದು ಎಂಬುದನ್ನು ಹಾಗೆ ತಿಳಿಸಿದ್ದೇನೆ. ಆ ದಿನ ಮದ್ಯ ಸೇವನೆ, ಮಾಂಸಾಹಾರ ಆದಷ್ಟು ಬೇಗ ತಪ್ಪಿಸಿಕೊಳ್ಳಿ. ಒಂದು ದಿನ ತಿಂದರೆ ಏನಾಗುವುದಿಲ್ಲ ಎಂಬುದು ಮನಸ್ಸಲ್ಲಿ ಇಟ್ಟುಕೊಂಡು ಶ್ರದ್ಧಾಭಕ್ತಿಯಿಂದ ಆ ದಿನ ನೀವು ಬೆಳಗ್ಗೆನೇ ಬೇಗ ಎದ್ದು ಹನುಮ ಜಯಂತಿನ ಹನುಮಂತನ ಮಂದಿರಕ್ಕೆ ಹೋಗಿ ಮತ್ತು ಹನುಮ ಚಾಲೀಸನ್ನು ಪಠಿಸಿದರೆ ತುಂಬಾ ಉತ್ತಮ ಅಂತ ಹೇಳಲಾಗಿದೆ.